ಇಡೀ ದೇಶ ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ತೇಲಾಡ್ತಾ ಇದೆ. ಆದರೆ ಇವತ್ತಿನಿಂದ ಅಮೇರಿಕಾದಿಂದ ಒಂದು ಬಿಗ್ ಶಾಕ್ ಎದುರಾಗಿದೆ. ನಿರೀಕ್ಷೆ ಮಾಡಿದ್ವಿ ನಾವೆಲ್ಲರೂ ಕೂಡ. ಹೆಚ್ಚುವರಿ ಸುಂಕ 25% ವಿಧಿಸಲಾಗಿದೆ. ಅಂದರೆ ಟೋಟಲ್ 50% ಸುಂಕವನ್ನು ಈಗ ಅಮೇರಿಕಾ ಹೇರಿದೆ. ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇದೊಂದು ರೀತಿಯ ಬೆದರಿಕೆ ಅಂತ ಹೇಳ್ತಾ ಇದ್ರು, ಅಥವಾ ಇಲ್ಲ ಟೈಮ್ ಕೊಡೋಣ ಅಂತ ಹೇಳಿ ಟ್ರಂಪ್ ಅವಕಾಶವನ್ನು ಕೂಡ ಕೊಟ್ಟು ನೋಡುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ರು. ಆದರೆ ಅದ್ಯಾವುದು ಕೂಡ ಆಗಿಲ್ಲ. ಬಟ್ ಈಗ ಬೇರೆ ಬೇರೆ ರೀತಿಯಾದಂಥ ವಿಶ್ಲೇಷಣೆಗಳು, ಚರ್ಚೆಗಳು ಆಗ್ತಾ ಇದೆ. ರಷ್ಯಾದಿಂದ ನಾವು ತೈಲವನ್ನ ಖರೀದಿ ಮಾಡೋದಕ್ಕೋಸ್ಕರ ಅದನ್ನ ಸಹಿಸಿಕೊಳ್ಳಲಾಗದೆ ಟ್ರಂಪ್ ಈ ಒಂದು ದಂಡವನ್ನ, ಅಂದ್ರೆ ದಂಡದ ರೂಪದಲ್ಲಿ ಟ್ಯಾಕ್ಸ್ ಅನ್ನ ಹೆಚ್ಚುವರಿಯಾಗಿ ವಿಧಿಸಿದ್ದಾರೆ ಅಂತೇಳಿ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಇಲ್ಲ, ಅಮೆರಿಕದ ಆರ್ಥಿಕತೆಯನ್ನ ಹೆಚ್ಚು ಮಾಡಲಿಕ್ಕೋಸ್ಕರ ಭಾರತದ ಮೇಲೆ ಅಥವಾ ಬೇರೆ ಬೇರೆ ದೇಶಗಳ ಮೇಲೆ ಈ ರೀತಿ ತೆರಿಗೆಯನ್ನ ಹೆಚ್ಚುವರಿ ಮಾಡಿದ್ದಾರೆ ಅಂತ ಹೇಳಿ ಆ ರೀತಿ ಕೂಡ ಕೆಲವೊಂದಿಷ್ಟು ಜನ ವಾದ ಮಾಡ್ತಾ ಇದ್ದಾರೆ. ಇದು ಭಾರತಕ್ಕೆ ಯಾವ ಮಟ್ಟಿಗೆ ಪರಿಣಾಮವನ್ನ ಬೀರುತ್ತೆ? ನಮ್ಮ ಆರ್ಥಿಕ ವಲಯಕ್ಕೆ GDP ಕುಸಿತ ಆಗುತ್ತಾ, ನಿರುದ್ಯೋಗ ಆಗುತ್ತಾ, ಉತ್ಪಾದನಾ ವೆಚ್ಚಕ್ಕೆ ಹೊಡೆತ ಬೀಳುತ್ತಾ? ನೋಡಿ, 4 ಲಕ್ಷ ಕೋಟಿ ಮೌಲ್ಯದ ವಸ್ತುಗಳು ಅಮೆರಿಕಾಗೆ ನಮ್ಮ ಕಡೆಯಿಂದ ಹೋಗ್ತವೆ, ಅಂದ್ರೆ ಆಮದಾಗುತ್ತೆ. ಸುಮಾರು 60% ರಫ್ತು ವಲಯದಲ್ಲಿ ಅಮೆರಿಕಾಗೆ ನಾವು ಕಳಿಸ್ಕೊಡ್ತಾ ಇದ್ವಿ. ಈಗ ಟ್ರಂಪ್ ಏನಿದ್ದಾರೆ, ಅಮಲೇರಿದಂತಹ ಆ ಮದವೇರಿದಂತಹ ಸುಂಕ ಏನಿದೆ, ಆ ಕುದುರೆಯನ್ನ ಏರಿ ಭಾರತದ ಮೇಲೆ ಸವಾರಿ ಮಾಡೋಕೆ ಹೊರಟಿದ್ದಾರೆ. ಹಾಗಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವ ಪ್ರಯತ್ನವನ್ನು ಮಾಡಲೇ ಇಲ್ವಾ? ಒಂದು ಕಾಲದಲ್ಲಿ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಾ ಇದ್ರು, ಆದರೆ ಈಗ ಮೌನಕ್ಕೆ ಶರಣಾಗಿದ್ದಾರೆ ಅನ್ನುವಂತಹ ವಾದಗಳು ಬರ್ತಾ ಇದೆ. ಪ್ರತಿಪಕ್ಷಗಳು ಟೀಕೆಯನ್ನ ಮಾಡ್ತಾ ಇದ್ದಾವೆ. ಆರ್ಥಿಕವಾಗಿ ಭಾರತಕ್ಕೆ ನಷ್ಟ ಉಂಟು ಮಾಡುತ್ತೆ ಇದು ಅಂತ ಹೇಳಿ ಉದ್ದಿಮೆದಾರರು ಕೂಡ ಹೇಳ್ತಾ ಇದ್ದಾರೆ, ತಮ್ಮ ನೋವನ್ನು ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಖಂಡಿತವಾಗ್ಲೂ ಈ 50% ಟ್ಯಾರಿಫ್ನಿಂದಾಗಿ ಭಾರತಕ್ಕೆ ಆರ್ಥಿಕವಾಗಿ ಎಫೆಕ್ಟ್ ಆಗುತ್ತಾ? ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಕಾಂಗ್ರೆಸ್ ವಕ್ತಾರರಾಗಿರುವಂತಹ ನಟರಾಜ್ ಗೌಡರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಬಿಜೆಪಿ ವಕ್ತಾರರಾಗಿರುವಂತಹ ದಿಲೀಪ್ ಅವರು ಜಾಯ್ನ್ ಆಗಿದ್ದಾರೆ. ದಿಲೀಪ್ ಅವರು ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಹಾಗೆ ಆರ್ಥಿಕ ತಜ್ಞರು ಕೇಶವ್ ಇದ್ದಾರೆ, ಝೂಮ್ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕೇಶವ್ ಅವರೇ, ತಮಗೂ ಕೂಡ ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
Yes sir. Sir, ಆರಂಭದಲ್ಲಿ ನಿಮ್ಮಿಂದನೇ ಶುರು ಮಾಡ್ತಾ ಇದ್ದೇನೆ, ಯಾಕಂದ್ರೆ ಆರ್ಥಿಕವಾಗಿ ಕೆಲವೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕಾಗಿದೆ, ಹಾಗಾಗಿ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಬೇಕಾಗಿದೆ. ಈಗ 50% ಸುಂಕ ಏನು ಅಮೆರಿಕ ಭಾರತದ ಮೇಲೆ ವಿಧಿಸಿದೆ, ಅಂದ್ರೆ 25% ಹೆಚ್ಚುವರಿ ವಿಧಿಸಿದೆ. ಇದು ನಿಜಕ್ಕೂ ಭಾರತದ ಆರ್ಥಿಕತೆ ಮೇಲೆ ಪರಿಣಾಮವನ್ನ ಬೀರುತ್ತಾ? ಬೀರಿದ್ರೆ ಹೇಗೆಲ್ಲ ಇದು ಬೀರಬಹುದು ಅಂತ ಹೇಳಿ, ಅದರ ಜೊತೆಗೆ ಯಾವೆಲ್ಲ ವಲಯಗಳಿಗೆ ಇದು ಎಫೆಕ್ಟ್ ಆಗುತ್ತೆ ಅನ್ನೋದು.
ಇಲ್ಲಿ ಪ್ರಮುಖವಾಗಿ ಅರ್ಥ ಮಾಡ್ಕೋಬೇಕೇನು ಅಂತಂದ್ರೆ, ಅಲ್ಪಾವಧಿಯಲ್ಲಿ ಇದು ದೊಡ್ಡ ಹೊಡೆತವನ್ನ ಖಂಡಿತ ಕೊಡುತ್ತೆ ಭಾರತದ ಆರ್ಥಿಕತೆಗೆ.
ಓಕೆ.
ಯಾಕೆಂದ್ರೆ ಏನು 50% ಡ್ಯೂಟೀಸ್ ಹಾಕಿದ್ದಾರೆ, ಟ್ಯಾರಿಫ್ ನಮ್ಮ ಮೇಲೆ ಹಾಕಿದ್ದಾರೆ. ಇದು 66.66% ಅಷ್ಟು ನಾವೇನು ರಫ್ತು ಮಾಡ್ತಾ ಇದ್ವಿ ಆ ವಸ್ತುಗಳಿಗೆ ಅನ್ವಯ ಆಗುತ್ತೆ.
ಹೌದು.
ಸೊ ಅಷ್ಟು ವಸ್ತುಗಳಿಗೆ ಅನ್ವಯ ಆಗತ್ತೆ ಅಂತಂದ್ರೆ ಹೆಚ್ಚು ಕಮ್ಮಿ 60.2 ಬಿಲಿಯನ್ ಡಾಲರಿನ ವಸ್ತುಗಳು ಏನು ನಾವು ಅವ್ರಿಗೆ ರಫ್ತು ಮಾಡ್ತಾ ಇದ್ವಿ, ಅಷ್ಟ್ರ ಮೇಲೆ ಅದರ ಪರಿಣಾಮ ಬೀರುತ್ತೆ. ಸೊ ಇದರ ಪರಿಣಾಮ ಬೀರಿದಾಗ ಇದರಿಂದ ಅಲ್ಪಾವಧಿಯಲ್ಲಿ ಖಂಡಿತ ಒಂದಷ್ಟು ತೊಂದರೆ ಆಗತ್ತೆ.
ಓಕೆ.
ಆದ್ರೆ ಅದಕ್ಕೆ ನಾವು ಹೆದರ್ಬೇಕಾಗಿಲ್ಲ, ಅದು ಒಂದು ವಿಚಾರ ಇದೆ. ಆದ್ರೆ ಇಲ್ಲಿ ಮುಖ್ಯವಾಗಿ ನಾವೇನ್ ಗಮನಿಸ್ಬೇಕು ಅಂತಂದ್ರೆ, GDP growth ಅಲ್ಲಿ ತುಂಬಾ ಹೆಚ್ಚು ಹೊಡೆತ ಬೀಳಲ್ಲ. ಯಾಕಂದ್ರೆ ಫಸ್ಟ್ ಕ್ವಾರ್ಟರ್ ಅಲ್ಲಿ, ಈ ಕ್ವಾರ್ಟರ್ ಅಲ್ಲಿ ನಮ್ಗೆ ಒಂದ್ ಸ್ವಲ್ಪ ಕಡಿಮೆ ಆಗ್ಬೋದು, 0.2 to 0.4%. ಒಟ್ಟಾರೆಯಾಗಿ ನಮ್ದು ಗ್ರೋತ್ ರೇಟ್ ಅರ್ಧ ಪರ್ಸೆಂಟ್, ಆದ್ರೆ 0.5, ಅರ್ಧ ಪರ್ಸೆಂಟ್ ಅಷ್ಟು ಕಡಿಮೆ ಆಗ್ಬೋದು ಅನ್ನುವಂಥದ್ದನ್ನ ಈಗ ಲೆಕ್ಕಾಚಾರ ಹಾಕ್ತಿದ್ದಾರೆ.
ಓಕೆ. ಓಕೆ.
ಆದ್ರೆ MSME ಮೇಲೆ ಹೊಡೆತ ಬೀಳೋದ್ರಿಂದ, ಈ ಶಾರ್ಟ್ ರನ್ ಅಲ್ಲಿ ನಾವು MSME ಮೇಲೆ ಹೊಡೆತ ಬೀಳೋದ್ರಿಂದ ನಮ್ಗೆ ಅನ್ಎಂಪ್ಲಾಯ್ಮೆಂಟ್ ಈ ಶಾರ್ಟ್ ರನ್ ಅಲ್ಲಿ ತುಂಬಾ ಹೆಚ್ಚಾಗುವಂತ ಸಾಧ್ಯತೆಗಳಿದೆ.
ಹೌದು.
ಈಗ ನೀವು ಗಮನಿಸಿದ್ರೆ ನಮ್ಮಲ್ಲಿ 45% ಅಷ್ಟು MSMEಗಳು GDPಗೆ ಕೊಡ್ತಾ ಇದೆ. ಹಾಗೇನೆ ಎಕ್ಸ್ಪೋರ್ಟ್ ಗೆ ನಮ್ಮ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು ಬರೀ 2% ಆದ್ರೇನು ಎಕ್ಸ್ಪೋರ್ಟ್ ಗೆ ಕಾಂಟ್ರಿಬ್ಯೂಟ್ ಮಾಡೋದು 20% ನಮ್ GDP contribute ಮಾಡ್ತಾ ಇರುತ್ತೆ, ಪರ್ಸೆಂಟ್ ನಮ್ GDP contribute ಮಾಡ್ತಾ ಇರುತ್ತೆ. ಈಗ ನೋಡಿ, ನೀವು ಪ್ರತಿಯೊಂದು ವಸ್ತುಗಳು ನಾವೇನು ಕೊಡ್ತಾ ಇದೀವಿ, ಇವೆಲ್ಲ ಲೇಬರ್ ಇಂಟೆನ್ಸಿವ್ ಜಾಸ್ತಿ ಇದೆ. ಈಗ ಟೆಕ್ಸ್ಟೈಲ್ಸ್ ತಗೊಂಡ್ರೆ ತಿರುಪುರದ ಕ್ಲಸ್ಟರ್ ಇಂದನೇ ಒಂದು 6 ಲಕ್ಷ ಜನ ಕೆಲಸ ಮಾಡ್ತಾ ಇದ್ರು. ಆದ್ರೆ ಅದಕ್ಕೆ ಇವಾಗ ಯಾವಾಗ ಡಿಮ್ಯಾಂಡ್ ಕಡಿಮೆ ಆಗತ್ತೆ ಅಲ್ಲಿಂದ, ಅಥವಾ ವಸ್ತುಗಳಿಗೆ ನಮ್ಮಲ್ಲಿ ನಮ್ಮ ಇನ್ನೊಂದು ಮುಖ್ಯವಾಗಿ ನಮ್ಮ ವೀಕ್ಷಕರಿಗೆ ಒಂದು ವಿಚಾರ ಹೇಳ್ಬೇಕು.
ಎಸ್.
ಇಲ್ಲಿ ನಮ್ಮ MSMEಗಳು ಇಲ್ಲಿ ರಫ್ತನ್ನ ಮಾಡುವಾಗ ಅವ್ರ ಮಾರ್ಜಿನ್ ಎಲ್ಲ ಒಂದು 25ರಿಂದ 30% ಲಾಭ ಇಟ್ಕೊಂಡು ವ್ಯವಹಾರ ಮಾಡ್ತಿರ್ತಾರೆ.
ಕರೆಕ್ಟ್.
ನೀವು ಈಗ 50% ಟ್ಯಾರಿಫ್ ಆಗ್ಬಿಟ್ರೆ ಇವ್ರು ನಷ್ಟದಲ್ಲಿ ಅದನ್ನ ರಫ್ತು ಮಾಡ್ಬೇಕಾಗತ್ತೆ.
ಹಾಂ ಹಾಂ.
ಹಾಗಾಗಿ ಸರ್ಕಾರ ಒಂದ್ ವೇಳೆ ಈಗ ಮುಂದೆ ಬಂದು GST ಕಡಿಮೆ ಮಾಡಿ ಅವ್ರಿಗೊಂದಷ್ಟು is out ಮಾಡುವ ಪ್ರಯತ್ನನೂ ಮಾಡ್ತಾ ಇದೆ. ಅದ್ರ ಜೊತೆಗೆ ಈಗ ನೋಡೋಣ ಯಾವ್ಯಾವ ಕ್ಷೇತ್ರಗಳಿಗೆ ಹೆಚ್ಚು ಹೊಡೆತ ಬೀಳುತ್ತೆ ಅಂತ ನಾವು ಗಮನಿಸಿದ್ರೆ, ಇಲ್ಲಿ ಪ್ರಮುಖವಾಗಿ ನಾವು ನನಗೆ ಕಾಣಿಸುವಂತದ್ದು ಮೇಜರ್ ಆಗಿ ಟೆಕ್ಸ್ಟೈಲ್ ಮತ್ತೆ ಅಪರೆಲ್ ಇಲ್ಲಿ ತುಂಬಾ ದೊಡ್ಡ ಹೊಡೆತ ಬೀಳುತ್ತೆ.
ಕರೆಕ್ಟ್.
ಈ ಜೆಮ್ಸ್ ಅಂಡ್ ಜ್ಯುವೆಲ್ರಿ ಏನಿದೆ, ಇದು ಭಾರತದಿಂದಲೇ ಹೆಚ್ಚು ಸೂರತ್ತಿಂದ, ಅದನ್ನು ಸೂರತ್ತಿಂದ 80% ಅಷ್ಟು ಡೈಮಂಡ್ ಅಲ್ಲಿಗೆ ಹೋಗ್ತಾ ಇತ್ತು, ಪ್ರೋಸೆಸ್ ಆಗ್ತಾ ಇತ್ತು, ಅವ್ರಿಗೆ ಜಾಸ್ತಿ 56% ಅಲ್ಲಿಂದ ಅಲ್ಲಿಗೆ ಹೋಗ್ತಾ ಇತ್ತು. ಹಾಗೇನೆ ಈ ಮುಂಬೈಯಿಂದ ಕೂಡ ಈ ಅವ್ರಿಗೆ ಜ್ಯುವೆಲ್ರಿ ಎಲ್ಲಾನು ಅಲ್ಲಿಂದ ಪಾಲಿಶ್ಡ್ ಜ್ಯುವೆಲ್ರಿ ಎಲ್ಲ ಅಲ್ಲಿಗೆ ಕಳಿಸ್ತಾ ಇದ್ರು. ಸೊ ಅಲ್ಲಿ ಕೂಡ ಇವಾಗ ಒಂದ್ ಭೀತಿ ಆಗಿದೆ.
ಓಕೆ.
ಆದ್ರೆ ಒಂದು ಪಾಸಿಟಿವ್ ಏನು ಅಂತಂದ್ರೆ, ಸೂರತ್ತಿನ ಟ್ರೇಡ್ ಅಸೋಸಿಯೇಷನ್ ಹೇಳುತ್ತೆ, ಇಲ್ಲ ನಮ್ ಕ್ವಾಲಿಟಿ ಯಾರಿಗೂ ಕೊಡಕ್ಕಾಗಲ್ಲ, ಹಂಗಾಗಿ we will face this ಅನ್ನುವಂತ ಮಾತನ್ನ ಕೂಡ ಹೇಳ್ತಿದ್ದಾರೆ. ಇನ್ನು ಶ್ರಿಂಪ್ ಮತ್ತೆ ಸೀ ಫುಡ್ ಅಲ್ಲಿ ವಿಶಾಖಪಟ್ಟಣಂ ನಮ್ಗೆಲ್ಲ ಗೊತ್ತಿದೆ, ಅಲ್ಲಿ ಯಾಕನ್ನ ಕೂಡ ಹೇಳ್ತಿದ್ದಾರೆ. ಇನ್ನು ಶ್ರಿಂಪ್ ಮತ್ತೆ ಸೀ ಫುಡ್ ಅಲ್ಲಿ ವಿಶಾಖಪಟ್ಟಣಂ ನಮ್ಗೆಲ್ಲ ಗೊತ್ತಿದೆ, ಅಲ್ಲಿ ಆಕ್ವಾಕಲ್ಚರ್ ತುಂಬಾ ಫೇಮಸ್ ಆಗಿತ್ತು.
ಈಗ ಖಂಡಿತ ಅಲ್ಲಿಗೂ ಒಂದು ಅಲ್ಲಿ ಅದನ್ನ ನಮ್ಗೆ ನೆಚ್ಕೊಂಡಂತಹ ಕೆಲಸಗಾರರಿಗೆ ಈಗ ಅಲ್ಲಿ ಡಿಮ್ಯಾಂಡ್ ಕಡಿಮೆ ಆಗೋದ್ರಿಂದ ಅಲ್ಲಿಗೆ ಇದಾಗುತ್ತೆ. ಈಗ ನೋಡಿ, ನಮ್ಮ ಟೆಕ್ಸ್ಟೈಲ್ ಮತ್ತೆ ಅಪರೆಲ್ ನಾವು ಕಡಿಮೆ ಆದ ತಕ್ಷಣ ಬಾಂಗ್ಲಾದೇಶ್, ವಿಯೆಟ್ನಾಂ ಆ ಮಾರ್ಕೆಟ್ ನ ಆಕ್ರಮಿಸ್ಕೊಳ್ಳೋ ಪ್ರಯತ್ನ ಮಾಡುತ್ತೆ.
Correct.
ಹಾಗೇನೆ ಜೆಮ್ಸ್ ಇದಾದ ತಕ್ಷಣ ಇನ್ನೊಂದು ಮಾರ್ಕೆಟ್ ಮಾಡ್ಕೊಳಕ್ ಹೋಗುತ್ತೆ. ಈ ಶ್ರಿಂಪ್ ಆದ ತಕ್ಷಣ, ಶ್ರಿಂಪ್ ಇದಾದ್ರೆ ಈಕ್ವಿಡಾರ್ ಅಲ್ಲಿ ಇದಾಗಿ ಅವ್ರು ತಗೊಳಕ್ ಟ್ರೈ ಮಾಡ್ತಾರೆ. ಇದು ವಿಶ್ವದಲ್ಲಿ ಕಾಂಪಿಟೇಷನ್ ಯಾವಾಗ್ಲೂ ಇರುತ್ತೆ, ಮತ್ತೆ ಮಾರ್ಜಿನ್ ತುಂಬಾ ಕಡಿಮೆ ಇರುತ್ತೆ. ಈ ಮತ್ತೆ ನಮ್ಗೆ ಈಗ ನಮ್ಗಿಂತ ಚೈನಾಗೆ, ಬಾಂಗ್ಲಾದೇಶ್ಗೆ, ವಿಯೆಟ್ನಾಂಗೆ, ಈಕ್ವೆಡಾರ್ಗೆ ಇವ್ರಿಗೆಲ್ಲ ಕಡಿಮೆ ಇರೋದ್ರಿಂದ ಸಹಜವಾಗಿ ಈಗ ಬೇರೆ ದೇಶಗಳಿಗೆ ಮೇಲ್ಗೈ ಸಾಧಿಸ್ಲಿಕ್ಕೆ ಎಲ್ಲಾ ಸಾಧ್ಯತೆಗಳಿದೆ.
Yes.
ಹಾಗೇನೆ ನೀವು ಆಟೋ ಕಾಂಪೊನೆಂಟ್ಸ್ ಇರ್ಬೋದು, ಇಲ್ಲ ಕಾರ್ಪೆಟ್ಸ್ ಇರ್ಬೋದು, ಟೆಕ್ಸ್ಟೈಲ್ಸ್. ಈಗ ಕಾರ್ಪೆಟ್ಸ್ ಮತ್ತೆ ಟೆಕ್ಸ್ಟೈಲ್ಸ್ಗೆ ಪಾಣಿಪಟ್ ತುಂಬಾ ಫೇಮಸ್ ನಮ್ಮಲ್ಲಿ. ಈಗ ಟರ್ಕಿ ಮತ್ತೆ ವಿಯೆಟ್ನಾಂ ಮೊದ್ಲಿಂದನೂ ಕಾಂಪಿಟೇಟರ್ ಆಗಿತ್ತು ನಮ್ಗೆ.
Okay.
ಈಗ ಇದೇ ಈ ಅವಕಾಶವನ್ನ ಅವ್ರು ಖಂಡಿತ ಬಳಸ್ಕೋತಾರೆ. ಹಾಗೇನೆ ಲೆದರ್, ಈ ಫುಟ್ವೇರ್, ನಾವೇನ್ ಚಪ್ಪಲಿ, ಇವು ಶೂಗಳೆಲ್ಲಾನು, ಇವು ಕಾನ್ಪುರ್ ತುಂಬಾ ಫೇಮಸ್ ಇತ್ತು, ಆಗ್ರಾ ತುಂಬಾ ಫೇಮಸ್ ಇತ್ತು. ಈಗ ಅಲ್ಲಿಂದ ಡಿಮ್ಯಾಂಡ್ ಕಡಿಮೆ ಆಗುತ್ತೆ, ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು.
Yes.
ಹಾಗೇನೆ ಅಗ್ರಿಕಲ್ಚರ್ ಪ್ರೋಸೆಸ್, ಈ ಬಾಸ್ಮತಿ ಅಕ್ಕಿ ನೋಡಿ, ಈಗ ಪಾಕಿಸ್ತಾನ್ ಮತ್ತೆ ಥೈಲ್ಯಾಂಡ್ ಮೊದಲಿಂದ ಕಾಂಪಿಟೇಟರ್ ಇತ್ತು, ಆದ್ರೆ ಇಂಡಿಯಾ ಫುಲ್ ಮಾರ್ಕೆಟ್ ನ ಅಲ್ಲಿ ಕಾಂಕರ್ ಮಾಡಿತ್ತು. ಈಗ ಏನಾಗುತ್ತೆ, ನಮ್ದು ಬಾಸ್ಮತಿ ಅಕ್ಕಿ ಬೆಲೆ ಜಾಸ್ತಿ ಆಗುತ್ತೆ, ಸಹಜವಾಗಿ ಅವೆರಡು ದೇಶಗಳಿಗೆ ಅಡ್ವಾಂಟೇಜ್ ಇರುತ್ತೆ. ಅದೇ ಟೀ ಆಗಿರ್ಬೋದು, ಮತ್ತೆ ನಮ್ಮ ಸ್ಪೈಸಸ್ ಇರ್ಬೋದು, ಇವೆಲ್ಲದಕ್ಕೂ. ಹಾಗೇನೆ ಇಂಡಸ್ಟ್ರಿಯಲ್ ಮೆಷಿನರಿ ಇರ್ಬೋದು, ಜಾಸ್ತಿ ಆಗುತ್ತೆ, ಸಹಜವಾಗಿ ಅವೆರಡು ದೇಶಗಳಿಗೆ ಅಡ್ವಾಂಟೇಜ್ ಇರುತ್ತೆ. ಅದೇ ಟೀ ಆಗಿರ್ಬೋದು, ಮತ್ತೆ ನಮ್ಮ ಸ್ಪೈಸಸ್ ಇರ್ಬೋದು, ಇವೆಲ್ಲದಕ್ಕೂ. ಹಾಗೇನೆ ಇಂಡಸ್ಟ್ರಿಯಲ್ ಮೆಷಿನರಿ ಇರ್ಬೋದು, ಎಲೆಕ್ಟ್ರಾನಿಕ್ ಇದಿರ್ಬೋದು, ಎಲ್ಲಕ್ಕೂ ಒಂದೊಂದು ತೊಂದರೆ ಆಗೇ ಆಗುತ್ತೆ. ಆದ್ರೆ ಇಲ್ಲಿ ನಾವು ಒಂದ್ ವಿಚಾರವನ್ನ ನಾವು ಗಮನಿಸಲೇಬೇಕು.
Yes sir.
ಏನಂದ್ರೆ ಫಾರ್ಮಸ್ಯೂಟಿಕಲ್ಸ್, ಎಲೆಕ್ಟ್ರಾನಿಕ್ಸ್, ಅದರಲ್ಲಿ ಐಫೋನ್ ಅಸೆಂಬಲ್ಡ್ ಪಾರ್ಟ್ಸ್ ಇವೆಲ್ಲ ಏನ್ ಇಂಡಿಯಾಗೆ ಮತ್ತೊಂದು ಯೂನಿಟ್ ಓಪನ್ ಮಾಡ್ತೀವಿ ಅಂತ ಏನ್ ಹೇಳ್ತಿದ್ದಾರೆ, ಮತ್ತೆ ಬೆಂಗಳೂರಲ್ಲಿ ಏನು ಫಾಕ್ಸ್ಕಾನ್ ಇದಾಗಿದೆ, ಇವಕ್ಕೇನು ತೊಂದರೆ ಆಗೋದಿಲ್ಲ ಅನ್ನೋದು.
Okay.
ಫಾರ್ಮಸ್ಯೂಟಿಕಲ್ಸ್ ತೊಂದರೆ ಆಗಲ್ಲ, Electronics ಅದು ಐಫೋನ್ ಇಂಥವಕ್ಕೇನು ತೊಂದರೆ ಆಗೋದಿಲ್ಲ.
Yes.
ಹಾಗೇನೆ ಸ್ಟೀಲ್ MSME ಗಳಿಗೆ ತೊಂದರೆ ಆಗಲ್ಲ. ಮತ್ತೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ನ ಅಥವಾ ಈ ಪುಸ್ತಕಗಳು, ಪ್ಲಾಸ್ಟಿಕ್ಸ್ ಅಥವಾ ಹಾರ್ಡ್ವೇರ್ ನ ಏನ್ ಮಾಡ್ತಾರೆ, ಇದು ಹೆಚ್ಚು ಕಮ್ಮಿ 27.6 ಬಿಲಿಯನ್ ಡಾಲರ್ ವರ್ತಿನ ವಸ್ತುಗಳಿಗೆ ಯಾವುದೇ ಸದ್ಯದ ಸ್ಥಿತಿಯಲ್ಲಿ ಯಾವುದೇ ತೆರಿಗೆಯ ಬಿಸಿ ತಗಲದಿಲ್ಲ. ಸೊ ಹಂಗಾಗಿ ನನಗೆ ಏನಂತಂದ್ರೆ ಈ ತಿರುಪುರ, ಮತ್ತೆ ಸೂರತ್ತು, ಪಾಣಿಪಟ್ಟ, ವಿಶಾಖಪಟ್ಟಣಂ ಮತ್ತೆ ಮೋರ್ಬಿ, ಈ ಸೆರಮಿಕ್ಸ್ ಏನಲ್ಲಿಂದ ಹೋಗ್ತಾ ಇತ್ತು.
Yes.
ಪಾಣಿಪಟ್ಟಲ್ಲಿ ಏನು ಹೋಮ್ ಟೆಕ್ಸ್ಟೈಲ್ಸ್ ಫೇಮಸ್ ಇತ್ತು, ಸೂರತ್ ಅಲ್ಲಿ ಡೈಮಂಡ್ಸ್ ಇತ್ತು, ತಿರುಪುರಲ್ಲಿ ಗಾರ್ಮೆಂಟ್ಸ್. ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಒಂದು ಶಾರ್ಟ್ ರನ್ ಅಲ್ಲಿ ಒಂದಷ್ಟು ಜಾಸ್ತಿ ಆಗುತ್ತೆ.
Yes.
ಆದ್ರೆ ಈಗಾಗಲೇ ಕೇಂದ್ರ ಸರ್ಕಾರ
Keshav ಅವರೇ, ಮತ್ತೆ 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 ಬರ್ತೀನಿ, ನಿಮ್ಮ ಹತ್ರ ಬರ್ತೀನಿ ನಾನು. ಕೇಶವ್ ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಕೇಶವ್ ಸರ್, ನೀವು ಹೇಳ್ತಾ ಇದ್ರಿ ಯಾವ ಯಾವ ವಸ್ತುಗಳ ಮೇಲೆ ವಿನಾಯಿತಿ ಕೊಟ್ಟಿದ್ದಾರೆ ಮತ್ತು ಅಲ್ಲಿ ಟ್ಯಾಕ್ಸ್ ಅನ್ವಯವಾಗುತ್ತೆ ಅಂತ ಹೇಳಿ. ಈಗ ಸಹಜವಾಗಿಯೇ ಬೇಡಿಕೆ ಪ್ರಮಾಣ ಅಲ್ಲಿ ಕುಸಿಯುವಂತ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಯಾಕಂದ್ರೆ ಅಮೆರಿಕದಲ್ಲಿ ರೇಟ್ಗಳು ಜಾಸ್ತಿ ಆಗ್ಬಿಡುತ್ತೆ, ಹಾಗಾಗಿ ಕೊಂಡ್ಕೊಳ್ಳೋರ ಸಂಖ್ಯೆ ಕಡಿಮೆ ಆಗ್ಬೋದು. ಬಟ್ ನಮ್ಮ ಪ್ರಶ್ನೆ ಇರೋದು, ಅಮೆರಿಕದಲ್ಲಿ ಹಾಗಾದ್ರೆ ಆರ್ಥಿಕತೆ ಮೇಲೆ ಇದು ಹೊಡೆತ ಬೀಳೋದಿಲ್ವಾ ಅನ್ನುವಂಥ ಪ್ರಶ್ನೆ ಸರ್. ಯಾಕಂದ್ರೆ ನಮ್ಮ ಭಾರತಕ್ಕೂ ಕೂಡ ಇದು ಎಫೆಕ್ಟ್ ಆದ್ರೆ ಅಷ್ಟೇ ಪ್ರಮಾಣದಲ್ಲಿ ಅವ್ರಿಗೂ ಆಗುತ್ತಾ ಅಥವಾ ಇಲ್ವಾ ಅನ್ನೋದು.
ಒಂದೇನು ಅಂತಂದ್ರೆ ಈಗಾಗ್ಲೇ ಅಲ್ಲಿ ಎಫೆಕ್ಟ್ ಕಾಣಿಸ್ತಾ ಇದೆ, ಕಾಣಿಸ್ತಾ ಇಲ್ಲ ಅಂತೀನಿಲ್ಲ ಅಮೆರಿಕಕ್ಕೆ.
ಹಾಂ, ಕರೆಕ್ಟ್.
ಅಮೆರಿಕಾದಲ್ಲೂ ದೊಡ್ಡ ಮಟ್ಟದ ಹೊಡೆತ ಬಿದ್ದೇ ಬೀಳುತ್ತೆ. ಇದು ನಮ್ಗೆ ಇದು ಯಾವಾಗ್ಲೂ ಟ್ರೇಡ್ ಅನ್ನುವಂಥದ್ದು ವಿನ್ ವಿನ್ ಸಿಚುಯೇಷನ್ ಇರುತ್ತೆ. ನಾನು ಇಲ್ಲ ನಿನಗ್ ತೊಂದರೆ ಮಾಡಿ ನಾನು ಖುಷಿಯಾಗಿರ್ತೀನಿ ಅಂತ ಟ್ರೇಡ್ ಅಲ್ಲಿ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಇನ್ನೂ ಒಂದು ಅವಾಗ್ಲೇ ಹೇಳಿದ್ದ ಡಿಸ್ಕಷನ್ಗೆ ಒಂದೇ ಒಂದು ಪಾಯಿಂಟ್ ಸೇರಿಸ್ಬಿಟ್ಟು ನಾನು ಮುಂದುವರಿತೀನಿ.
Yes,
ಇದು ಅಮೆರಿಕಾದು ಬರೀ ನಮ್ಗೆ ಚೈನಾ ಅಥವಾ ಇವರನ್ನ ರಷ್ಯಾದಿಂದ ನೀವು ಆಯಿಲ್ ತಗೋತಾ ಇದ್ದೀರಿ, ಇದ್ರ ಬೆದರಿಕೆ ನಮಗೆ ಮೇಲ್ನೋಟಕ್ಕೆ ಕಾಣೋದು.
okay,
ಆದ್ರೆ ಇದು ಒಳ ಮರ್ಮ ಏನು ಅಂತಂದ್ರೆ ಎರಡು ಒಳ ಮರ್ಮ ಇದೆ. ಒಂದು, ರಷ್ಯಾಗೆ ಅವರು ಮೆಸೇಜ್ ಕೊಡ್ಬೇಕು, ನಮ್ ಜೊತೆಗೆ ನೀವು ಹೆಚ್ಚು ಕೊಲಾಬ್ರೇಟ್ ಮಾಡಿ ಅನ್ನುವಂಥದ್ದು.
correct,
ಎರಡನೇದು, ಇದು ಚೈನಾನೇ ಎದುರ್ಸಕ್ ಆಗಲ್ಲ, because ಇವಾಗ ಚೈನಾ ಹತ್ರ ಹ್ಯೂಜ್ ಎಕಾನಮಿ ಇದೆ, ಅವ್ರದ್ದು ಎಕನಾಮಿಕಲ್ ರಿಸೋರ್ಸಸ್ ಚೆನ್ನಾಗಿದೆ, ಮಿಲಿಟರಿ ರಿಸೋರ್ಸಸ್ ಚೆನ್ನಾಗಿದೆ.
correct.
ಹಂಗಾಗಿ ನಮ್ ಶೋಲ್ಡರ್ ಮೇಲೆ ಗನ್ ಇಟ್ಟು ಅವ್ರ ಕಡೆಗೆ ಏಮ್ ಮಾಡ್ತಾ ಇದಾರೆ ಇವರು, ರಷ್ಯಾ ಕಡೆಗೆ ಏಮ್ ಮಾಡ್ತಿದ್ದಾರೆ. ಇಲ್ಲಿ ಇನ್ನೊಂದು ನೋಡಿ ಏನಿದೆ US demand ಏನು ಅಂತಂದ್ರೆ, ಇಲ್ಲಿ ನಮ್ಮಲ್ಲಿರುವಂತ ರೈತರ ಸಂಖ್ಯೆ 93 ಮಿಲಿಯನ್ ರೈತರು, ಅಲ್ಲಿರುವಂತ ಮಿಲಿಯನ್ ರೈತರ ಸಂಖ್ಯೆ 1.22 ಮಿಲಿಯನ್.
ಹಾಂ ಹಾಂ ಹಾಂ,
ಅವ್ರು ಹೇಳ್ತಾರೆ ನಿಮ್ಮ ಫಾರ್ಮ್ ಸೆಕ್ಟರ್ ನಮಗೆ ಓಪನ್ ಮಾಡಿ.
ಕರೆಕ್ಟ್.
ಫಾರ್ಮ್ ಸೆಕ್ಟರ್ ನ ಓಪನ್ ಮಾಡಿದ್ರೆ ಇಲ್ಲಿ ನಮ್ಮ ರೈತರ ಕತೆ ಏನಾಗತ್ತೆ ಲೆಕ್ಕ ಹಾಕಿ. ಯಾಕಂದ್ರೆ ನಮ್ಮ ರೈತರಿಗಿಂತ 10 ಪಟ್ಟು ಹೆಚ್ಚು ಸಬ್ಸಿಡಿಗಳನ್ನ ಅವ್ರು ತಗೋತಾರೆ. ಕೇವಲ ಕೆಲವೇ ಬೆರಳೆಣಿಕೆಯಷ್ಟು ರೈತರಿದ್ದಾರೆ. ಅಲ್ಲಿ ರೈತ ಕಂಪನಿಗಳಿದಾವೆ, ಅಗ್ರಿಕಲ್ಚರ್ ಫರ್ಮ್ಸ್ ಇದಾವೆ, ಅವು ಹ್ಯೂಜ್ ಅಮೌಂಟ್ ಆಫ್ ಸಬ್ಸಿಡೀಸ್ ತಗೊಳುತ್ತೆ. ಅವ್ರು ಹೇಳ್ತಾರೆ ನಿಮ್ಮ ಡೈರಿ ಪ್ರಾಡಕ್ಟ್ಸ್ ನ, ಫಾರ್ಮ್ ಪ್ರಾಡಕ್ಟ್ಸ್ ನ ನಮಗೆ ಓಪನ್ ಮಾಡಿ, ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ ನ ಅಲೋ ಮಾಡಿ ಮಾರ್ಕೆಟ್ಗೆ, ಮತ್ತೆ ಬೀಫ್ ಪ್ರಾಡಕ್ಟ್ಸ್ ಗೆ ಓಪನ್ ಮಾಡಿ. ಮತ್ತೆ ಅಲ್ಲಿ ಅವರು ಯಾವ ರೀತಿಯಲ್ಲಿ ಇದನ್ನ ತಯಾರಿಸ್ತಾರೆ ಅಂತಂದ್ರೆ, ಈ ಅನಿಮಲ್ಸ್ಗೆ ಕೂಡ ಫೀಡ್ ಕೊಡೋದಕ್ಕೂ ಮೀಟ್ ಡೇ ಫೀಡ್ ಕೊಟ್ಟು ಮಾಂಸನ ಬೆಳಿತಾರೆ ಅವರು.
ಹಾಂ ಹಾಂ ಹಾಂ,
ಸೊ ಈ ತರದ ಸ್ಥಿತಿಯನ್ನ ಇವ್ರನ್ನ ನೀವು ಮಾರ್ಕೆಟ್ ಬಿಡಿ, ನೀವು ಇಂಡಿಯಾದ ಮಾರ್ಕೆಟ್ ಬಿಡಿ ಅಂತ. ಇಂಡಿಯಾದ ಶುರುವಾಗಿದ್ದೇ ಕಾಂಟ್ರವರ್ಸಿ ಎಲ್ಲಿಂದ, ಅವ್ರ ಜೊತೆಗೆ ಒಂದ್ ರೀತಿಯ ಭಿನ್ನಮತ ಶುರುವಾಗಿದ್ದೇನೆ ಇಲ್ಲಿಂದ. ಇಲ್ಲ ನಾವು ನಿಮ್ಗೆ ಆ ಏರಿಯಾಗಳಿಗೆ ಅಲೋ ಮಾಡಲ್ಲ, because ಭಾರತದ ರೈತರು, ಭಾರತದ ಡೈರಿ ಇವತ್ತಿಂದಲೇ ನಮ್ಮ ಇಡೀ ರೂರಲ್ ಸೆಕ್ಟರ್ ನಿಂತಿರೋದು, ಅದ್ರ ಮೇಲೆ ನಾವು ಅಲೋ ಮಾಡಕ್ ಸಾಧ್ಯ ಇಲ್ಲ ಅಂದಾಗ ಇವ್ರೇನ್ ಮಾಡಿದ್ರು, ಶುರು ಮಾಡಿದ್ರು ನಮ್ಮ ಮೇಲೆ. ಅಲ್ಲಿವರೆಗೂ ಎಲ್ಲವೂ ಚೆನ್ನಾಗಿ ನಡೀತಾ ಇತ್ತು. ಹಂಗಂತ ಬೈಲ್ಯಾಟ್ರಲ್ ನಡೀತಾ ಇಲ್ವಾ? ನಡೀತಾ ಇದೆ, ಈಗ್ಲೂ ಚರ್ಚೆಗಳು ನಡೀತಾನೆ ಇದೆ, ಅದೇನ್ ನಿಂತಿಲ್ಲ, ಅದು ನಿರಂತರ ಪ್ರಕ್ರಿಯೆ, ಯಾವಾಗ್ಲೂ ನಡೀತಾನೆ ಇರುತ್ತೆ. ಅದು ಈಗ ಇನ್ನು ಜಾಸ್ತಿ ನಡೀತಾ ಇದೆ, 2x2 ಚರ್ಚೆ ನಡೀತಾ ಇದೆ, ಅದು ಈಗ ಇನ್ನು ಜಾಸ್ತಿ ನಡೀತಾ ಇದೆ, 2x2 ಚರ್ಚೆ ನಡೀತಾ ಇದೆ ಅನ್ನುವಂಥದ್ದು ಇವತ್ತಿನ ನಿಮ್ಮ ಮಾಧ್ಯಮದಲ್ಲೂ ವರದಿಯಾಗಿದೆ, ಪತ್ರಿಕೆಗಳಲ್ಲೂ ವರದಿಯಾಗಿದೆ.
ಹೌದು,
ಸೊ ಅದು ನಡೀತಾನೆ ಇರುತ್ತೆ, ಅದು ರೆಗ್ಯುಲರ್ ಪ್ರೋಸೆಸ್ ಅಲ್ಲಿ ಆಗ್ತಿರುತ್ತೆ. ಆದ್ರೆ ಇಲ್ಲಿ ಏನು ಅಂತಂದ್ರೆ, ಅಲ್ಲಿನ ಈಗಾಗ್ಲೇ ನೋಡಿ ಕೆನಡಾ ಕೂಡ ಅವರು ಎಷ್ಟೋ ಫಾರ್ಮ್ ಪ್ರಾಡಕ್ಟ್ಸ್ ನ ವಾಪಸ್ ಕಳಿಸಿದೆ, ಅಲ್ಲಿ ಅವ್ರಿಗೆ ಡಿಸ್ಕೌಂಟ್ ಅಲ್ಲಿ ಮಾರ್ಬೇಕಾ ಸ್ಥಿತಿ ಬರ್ತಾ ಇದೆ, ಅಲ್ಲಿನ ಎಕ್ಸ್ಪೋರ್ಟ್ಸ್ ಏಟ್ ಆಗ್ತಾ ಇದೆ. ಇನ್ನು ಬೇರೆ ಬೇರೆ ದೇಶಗಳನ್ನು ಒಂದೊಂದೇ ರೀತಿಯಲ್ಲಿ, ಈಗ ಬ್ರೆಜಿಲ್ ಆಗಿರ್ಬೋದು, ಚೈನಾ ಆಗಿರ್ಬೋದು, ರಷ್ಯಾ ಆಗ್ಲಿ, ಒಂದ್ ವೇಳೆ ಈ ವಿಚಾರದಲ್ಲಿ ಯುನೈಟ್ ಆದ್ರೆ ಅಮೆರಿಕ ಇನ್ನೂ ಹೆಚ್ಚು ಸಂಕಷ್ಟಕ್ಕೆ ಒಳಗಾಗ್ಬೇಕಾಗತ್ತೆ ಅನ್ನುವಂಥದ್ದು ಕೂಡ ಕಷ್ಟನೇ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗದು ಏನು ಅಂತಂದ್ರೆ, ನಮ್ಮಲ್ಲಿ ಏನು ಮಾಡ್ತಾ ಇಲ್ಲ. ಇವಾಗ ನಾವು ಒಗ್ಗಟ್ಟಿನ ಸಮಯ ನನ್ನ ಪ್ರಕಾರ ಇದು ಒಂದು. ಅವಾಗ್ಲೇ ಹೇಳುವ ಹಾಗೆ, ಹೇಳ್ತಿದ್ದ ಹಾಗೇನೆ ಚರ್ಚೆಯಲ್ಲಿ ಬಂದ ಅಂಶಗಳ ಪ್ರಕಾರ ನಾವು ಡೈವರ್ಸಿಫೈ ಮಾಡ್ಬೇಕು, ಬೇರೆ ಬೇರೆ ರಾಷ್ಟ್ರಗಳನ್ನು ನೋಡ್ಬೇಕು. ಆಫ್ರಿಕಾ, ಆಸಿಯಾನ್ ದೇಶಗಳಿರ್ಬೋದು, ವೆಸ್ಟ್ ಏಷ್ಯಾ ಇರ್ಬೋದು, ಯುರೋಪಿನ. ಆದ್ರೆ ಇದು ಸುಲಭ ಅಲ್ಲ, ಯಾಕಂದ್ರೆ ಚೈನಾ ಕೂಡ ಕಾಂಪೀಟ್ ಮಾಡ್ತಾ ಇರತ್ತೆ, ಜಪಾನು ಕಾಂಪೀಟ್ ಮಾಡ್ತಿರತ್ತೆ, ಬೇರೆ ಬೇರೆ ಎಲ್ಲ ದೇಶಗಳು ಇದೇ ದೇಶಗಳ ಮೇಲೆ ಕಾಂಪೀಟ್ ಮಾಡ್ತಿರತ್ತೆ. ಹಂಗಾಗಿ ಕಷ್ಟ ಆದ್ರೆ ಅಸಾಧ್ಯ ಅಲ್ಲ. ಹಾಗೇನೆ ನಾವು ನಮ್ಮ ಕಾಸ್ಟ್ ಗಳನ್ನ ಕಡಿಮೆ ಮಾಡ್ಕೊಳ್ಳುವಂಥದ್ದನ್ನ ಮಾಡ್ಬೇಕು, ಸ್ಟ್ರೀಮ್ ಲೈನ್ ಮಾಡ್ಬೇಕು. ಈಗ GST reforms ತರ್ತಿದ್ದಾರೆ, ಇನ್ನೂ ಹೆಚ್ಚಿನ ರಿಫಾರ್ಮ್ಸ್ ಅನ್ನ ತರುವಂತ ಕೆಲಸ ಮಾಡ್ಬೇಕು. ಸರ್ಕಾರ ಕೂಡ ಈ ಟೈಮಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ನ ಬಡ್ಡಿ ದರವನ್ನ ಕಡಿಮೆ ಮಾಡುವಂಥದ್ದು, ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದಷ್ಟು ಸಹಾಯಧನವನ್ನ ಒಂದು ಶಾರ್ಟ್ ರನ್ ಆಗೋದ್ರಿಂದ, ಇದು ನನ್ನ ಪ್ರಕಾರ ಜಾಸ್ತಿ ದಿನ ಇರಲ್ಲ, ಇದು ಸ್ವಲ್ಪ ದಿನಕ್ಕೆ ಇರುತ್ತೆ. ಆಮೇಲೆ ನಾನು ನರೇಂದ್ರ ಮೋದಿ ಅವರ ಒಂದು ಮಾತನ್ನ ಉಲ್ಲೇಖಿಸ್ಲೇಬೇಕು ಇವತ್ತು. ನಾವು ಸ್ವಾವಲಂಬಿ ಆಗ್ಬೇಕಾಗಿರೋದು ನಾವು ಡೆಸ್ಪರೇಷನ್ ಇಂದ ಅಲ್ಲ, ಅಯ್ಯೋ ಏನು ಬೇರೆ ದಾರಿ ಇಲ್ಲ ಅನ್ನೋ ಕಾರಣಕ್ಕಲ್ಲ, ಹೆಮ್ಮೆಯಿಂದ ಆಗುವ ಅನ್ನುವಂತ ಒಂದು ಮಾತನ್ನ ಕೂಡ ಅವ್ರು ಹೇಳ್ತಾರೆ.
ಓಕೆ,
ಇಲ್ಲಿ ಏನು ಅಂತಂದ್ರೆ ನಾವು ಹತ್ಕೊಂಡು ಕೂರ್ಬಾರ್ದು. ಇವಾಗ ಹತ್ಕೊಂಡು ಕೂತು ನಮ್ಗೆ ನೀವು ಕಡಿಮೆ ಮಾಡಿ ಅಂತ ಹೇಳೋದಲ್ಲ, ನಾವು ಸ್ವಾಭಿಮಾನಿಯಾಗಿ ಯಾರ್ದೋ ಕ್ಲಚಸ್ ಅಲ್ಲಿ ಹೋಗಿ ಸೇರೋ ಬದಲು ನಾವು ಇನ್ನಷ್ಟು ಹೆಚ್ಚು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಣ ಅಂತ. ಬಹುಶಃ ಆ ಪಾಯಿಂಟ್ ನ ತಗೊಂಡು ಇನ್ನಷ್ಟು ರಿಫಾರ್ಮ್ಸ್ ಮಾಡಕ್ ಸಾಧ್ಯ ಆದ್ರೆ ಇವಾಗ ಭಾರತ ದೇಶದಲ್ಲಿ, ಅವಾಗ ಖಂಡಿತ ಭಾರತ ಈ ಒಂದು ಕ್ರೈಸಿಸ್ ಅಲ್ಲಿ ಹೊರಗಡೆ ಬಂದೇ ಬರುತ್ತೆ.
ನಿಜ.
ಯಾಕೆಂತಂದ್ರೆ US ಗುನು ಇಂಡಿಯಾ ಅನಿವಾರ್ಯವೇ, ಅವ್ರಿಗೆ ನಾವ್ಗಿಂತ ಚೈನಾ ಹೆಚ್ಚು ವೇಗವಾಗಿ ಬೆಳೀತಿರೋದು. ಹಂಗಾಗಿ ಚೈನಾ ಈಗಾಗಲೇ $18 ಟ್ರಿಲಿಯನ್ ಆರ್ಥಿಕತೆ ಅವ್ರದ್ದು ಟೋಟಲ್ 18,000. ಅದಕ್ಕಾಗಿ ಅವ್ರೇನ್ ಮಾಡ್ತಾರೆ, $18 ಟ್ರಿಲಿಯನ್ ಆರ್ಥಿಕತೆ ಅವ್ರದ್ದು $25 ಟ್ರಿಲಿಯನ್. ಸೊ ಕ್ಲೋಸ್ ಇರೋದು ಅವರು. ಸೊ ಹಂಗಾಗಿ ಅವ್ರನ್ನ ಬೇಕು ಅಂತಂದ್ರೆ ಇಂಡಿಯಾನ ಅವ್ರಿಗೆ ಅನಿವಾರ್ಯವಾಗಿ ಬೇಕಾಗ್ತದೆ. ಪಾಕಿಸ್ತಾನ ನೆಚ್ಕೊಂಡಿರಕ್ಕೆ ಯಾವ ರಾಷ್ಟ್ರಕ್ಕೂ ಅಸಾಧ್ಯವಾಗುತ್ತೆ. ಸೊ ಹಂಗಾಗಿ ಇದು ಬ್ಯಾಕ್ ಚಾನಲ್ಸ್ ಅಲ್ಲಿ ಚರ್ಚೆ ನಡೀತಾ ಇದೆ ನನ್ನ ಪ್ರಕಾರ.
ಓಕೆ,
ಅದು ಮತ್ತೆ ಪತ್ರಿಕೆಗಳಲ್ಲಿ ನಿಮ್ಮ ಮಾಧ್ಯಮದಲ್ಲೂ ನಾನು ನೋಡಿದ್ದೀನಿ.
ಎಸ್
ಇಲ್ಲಿ ಏನು ವಿಚಾರ ಏನು ಅಂತಂದ್ರೆ, ಇದು ಆಯಿಲ್ ಒಂದೇ ವಿಚಾರ ಅಲ್ಲ. ಇದು oil, it is not just about the oil, it's much bigger than that.
sir,
ಹಂಗಾಗಿ ನಾವು
ಇನ್ನೊಂದು, ಈಗ ಅಮೇರಿಕಾ ನಮಗೆ ಒಂದು ದೊಡ್ಡ ಮಾರ್ಕೆಟ್, ಬಿಗ್ ಮಾರ್ಕೆಟ್ ಅದು, ನಮ್ಮ ವಸ್ತುಗಳನ್ನ ಅಲ್ಲಿ ಆಮದು ಮಾಡಲಿಕ್ಕೆ, ಆದಾಯಕ್ಕೂ ಕೂಡ ಹೌದು. ಬಟ್ ಈಗ ಚರ್ಚೆ ಆಗ್ತಿರೋ ಪ್ರಕಾರ ಅಷ್ಟೊಂದು ನಾವು ಅಮೇರಿಕದ ಮೇಲೆ ಅವಲಂಬಿತರಾಗಿದ್ದೀವ. ಈಗ ಬೇರೆ ಬೇರೆ ರಾಷ್ಟ್ರಗಳ ಮೂಲಕ ನಾವು ಅದನ್ನ ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನಗಳು ಈಗ ಆಗದೇ ಇದ್ರು ಮುಂದಿನ ದಿನಗಳಲ್ಲಿ ಅದು ಆಗುತ್ತಾ ಹೇಗೆ ಅಂತ?
ಖಂಡಿತ ಆಗುತ್ತೆ. ಈಗ ಯಾಕಂದ್ರೆ ಪ್ರಯತ್ನ ಇದು ಒಂಥರ ಇದೇನಂದ್ರೆ ಟ್ರೇಡ್ ಅನ್ನುವಂಥದ್ದು ವಿನ್ ವಿನ್ ಸಿಚುವೇಶನ್ ಇರುತ್ತೆ. ಇಲ್ಲಿ ಏನಾದ್ರು ಅದು ನಷ್ಟ ಆಗ್ತದ್ರೆ ನಾವ್ ಇನ್ನೊಂದ್ ಕಡೆ ಆಲ್ಟರ್ನೇಟಿವ್ ಹುಡ್ಕೊಂಡೇ ಹುಡ್ಕೋತೀವಿ. ಹಂಗಾಗಿ ಈಗಾಗಲೇ ಇವತ್ತು ನಿಮ್ಗೆ ಸುಮಾರು ಸಂಘಟನೆಗಳು ಮಾತಾಡ್ತಿರುವಂತದ್ದು, ವ್ಯಾಪಾರಿ ಸಂಘಟನೆಗಳು ಮಾತಾಡ್ತಿರೋದು, ಟ್ರೇಡ್ ಅಸೋಸಿಯೇಷನ್ಸ್ ಮಾತಾಡ್ತಿರುವಂತದ್ದು, ಆಮೇಲೆ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಮಾತಾಡ್ತಿರೋದನ್ನ ನಾನು ಓದ್ತಾ ಇದ್ದೆ. ಅವ್ರು ಹೇಳಿದ್ದಾರೆ, ನಾವು ಸ್ವಲ್ಪ ದಿನ ಸಸ್ಟೈನ್ ಮಾಡ್ತೀವಿ ಇದನ್ನ, ನಾವು ಇವ್ರಿಗೆ ಕಸ್ಟಮರ್ಸ್ಗೆ ವರ್ಗಾಯಿಸದೆ ಇದನ್ನ ಕೆಲವು ಕಂಪನಿಗಳು ಹೇಳಿದೆ, ನಾವು ಅವ್ರಿಗೆ ವರ್ಗಾಯಿಸದೆ ನಾವ್ ಇದನ್ನ ಮೇಂಟೈನ್ ಮಾಡುವಂತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದೆ. ಸೊ ಗೌರ್ಮೆಂಟ್ ಮುಂದೆ ಬರ್ಬೇಕು, ಈಗ ಮುಂದೆ ಬಂದು ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಎಕ್ಸ್ಪೋರ್ಟರ್ಸ್ಗೆ. ಒಂದ್ ಸ್ವಲ್ಪ ದಿನ ಅಷ್ಟೇ, ನನ್ನ ಪ್ರಕಾರ it will not be more than 2-3 months. ಖಂಡಿತ ಅಮೆರಿಕ will step down, ನಮ್ಗೆ ಟ್ಯಾರಿಫ್ ಕಡಿಮೆ ಮಾಡೇ ಮಾಡ್ತಾರೆ, ಅದು ಅನಿವಾರ್ಯ ಕೂಡ ಅವ್ರು.
ಎಸ್ ಎಸ್ ದಿಲೀಪ್ ಅವರೇ, thank you debate ಭಾಗಿಯಾಗಿದ್ದಕ್ಕೆ. Thank you Nataraj ಗೌಡ್ರೆ, thank you Keshav ಅವರೇ, ತಮಗೂ ಕೂಡ ಭಾಗಿಯಾಗಿದ್ದಕ್ಕೆ. ನೋಡಿ, ಈಗ ಈ ರೀತಿಯಾದಂತಹ ವಾದಗಳು ಬರ್ತಾ ಇದೆ, ಚರ್ಚೆಗಳು ಬರ್ತಾ ಇದೆ. ಅಂದರೆ ರಷ್ಯಾ ಅಥವಾ ಅವರ ಅಮೆರಿಕದ ಡೈರಿ ಉತ್ಪನ್ನಗಳು ಇಲ್ಲಿ ನಮ್ಮ ಮಾರುಕಟ್ಟೆಗೆ ಲಗ್ಗೆ ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಅದು ಕೂಡ ಬಲವಾದಂತಹ ಕಾರಣ. ಮತ್ತು ಅಮೆರಿಕ ಕೂಡ ಆರ್ಥಿಕವಾಗಿ ದಿವಾಳಿ ಆಗಿರೋದ್ರಿಂದಾಗಿ ಅವರು ಕೂಡ ಸ್ವಲ್ಪ ಆರ್ಥಿಕವಾಗಿ ಮೇಲಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಟ್ಯಾಕ್ಸನ್ನು ಜಾಸ್ತಿ ಮಾಡ್ತಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಬಟ್ ಕೇಂದ್ರ ಸರ್ಕಾರ ಕೂಡ ರಾಜತಾಂತ್ರಿಕವಾಗಿ ಮಾತುಕತೆ ಮೂಲಕ ಇದನ್ನು ಬಗೆಹರಿಸಿಕೊಳ್ಳುವಂಥ ಅವಕಾಶಗಳು ಇದ್ರೂ ಕೂಡ ಯಾಕೆ ಈ ಒಂದು ಮಹತ್ವದ ತೀರ್ಮಾನಕ್ಕೆ ಬರಲಾಗಿಲ್ಲ? ಬಟ್ ರಷ್ಯಾ ಈಗ ಚೀನಾ ನಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಾದ್ ನೋಡೋಣ ಮುಂದೆ ಯಾವ ರೀತಿಯಾಗಿ ಬೆಳವಣಿಗೆಗಳಾಗುತ್ತೆ ಅಂತೇಳಿ. ಭಾರತದ ಆರ್ಥಿಕತೆ ಮೇಲೆ ಹೊಡೆತ ಬೀಳಲ್ಲ ಅಂತಲ್ಲ, ಸ್ವಲ್ಪ ಪ್ರಮಾಣದ ಹೊಡೆತ ಬೀಳುತ್ತೆ ಅನ್ನುವಂಥ ವಾದಗಳು ಕೂಡ ಬರ್ತಾ ಇದ್ದಾವೆ. ಬಟ್ ಸ್ವಾವಲಂಬಿ, ಆತ್ಮನಿರ್ಭರ, ಮೇಕ್ ಇನ್ ಇಂಡಿಯಾ ಇವೆಲ್ಲವೂ ಕೂಡ ಇನ್ನೂ ಪರಿಣಾಮಕಾರಿಯಾಗಿ ಜಾರಿಗೆ ಬರಬೇಕಾದಂಥ ಅವಶ್ಯಕತೆ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಭಾರತಕ್ಕೆ ಇದೆ.